ಸೈಲೆನ್ಸ್. ಯಾರದು?
ಸತ್ಯನಾರಾಯಣ ಹಾಗೂ ಡಾಕ್ಟರ್ ಸುಭದ್ರಾ ಅವರು ನಮ್ಮ ಕಾರ್ಯಕ್ರಮಕ್ಕೆ ಹೈದರಾಬಾದಿಂದ ಬಂದಿದ್ದಾರೆ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ದೀಪವನ್ನ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದಂತಹ ಎಲ್ಲ ಅತಿಥಿಗಳಿಗೂ ಮುಖ್ಯ ಅತಿಥಿಗಳಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಇವತ್ತು ಇಲ್ಲಿ ಬೆಳಗಿದಂತಹ ಜ್ಯೋತಿ ನಮ್ಮ ಈ ಒಂದು ಆಡಿಟೋರಿಯಂನ ಯಾವ ರೀತಿ ಬೆಳಗ್ತಾ ಇದೆ, ಅದ್ರ ಜೊತೆಗೆ ಇಲ್ಲಿ ಸೇರಿರುವಂತಹ ಎಲ್ಲ ಪ್ರತಿಭೆಗಳನ್ನು, ಅವರ ಮನಸ್ಸುಗಳನ್ನು, ಅವರ ಬುದ್ಧಿಯನ್ನು ಬೆಳಗಿ ಅವರೆಲ್ಲರಿಗೂ ಯಶಸ್ಸು ನೀಡಲಿ ಅಂತ ಕೇಳ್ಕೊಂತಾ ಇದ್ದೇನೆ.
ಹಾಸ್ಯ ನಟರಲ್ಲಿ ಒಬ್ಬರಾಗಿದ್ದಾರೆ. ನಾಡು ನುಡಿ ಹಾಗೂ ಸಮಾಜದ ಬಗೆಗಿನ ಇವರ ಕಾಳಜಿ ಹಾಗೂ ಚಲನಚಿತ್ರ ಕ್ಷೇತ್ರದಲ್ಲಿ ಇವರ ಅಪೂರ್ವ ಸಾಧನೆಯನ್ನು ಗುರುತಿಸಿ 2025ನೇ ಸಾಲಿನ VK productions ವತಿಯಿಂದ ನೀಡುತ್ತಿರುವಂತಹ Kannada ಸ್ಟಾರ್ ಐಕಾನ್ ಅವಾರ್ಡನ್ನು ನೀಡಿ ಗೌರವಿಸಲು ಹೆಮ್ಮೆ ಪಡುತ್ತಿದ್ದೇವೆ.
MK Matha for ಆ ನೋವು. ಆ ನೋವು ಚಿತ್ರತಂಡದಿಂದ ಯಾರಾದ್ರೂ ಇದ್ದೀರಾ? ಬೆಸ್ಟ್ ಸಪೋರ್ಟಿಂಗ್ ರೋಲ್ ಫಿಮೇಲ್ ಅನು. ಹಾ, ಬನ್ನಿ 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 ಬನ್ನಿ. Best supporting role male goes to MK Matha for ಆ ನೋವು. ದಯಾನಂದ್ ಅಂತ ಇವ್ರ ಹೆಸರು. ಅವರು MK Math ಅಲ್ಲ, ಅವರು ಪೋಸ್ಟ್ ಪ್ರೋ ಸ್ಟುಡಿಯೋಸ್ ಅಂತ ತಮ್ಮದೇ ಆದಂತ ಒಂದು ಸ್ಟುಡಿಯೋವನ್ನ ಇಟ್ಕೊಂಡಿದ್ದಾರೆ. ಅವರು ನಮ್ಮ ಕಾರ್ಯಕ್ರಮದ ಸ್ಪಾನ್ಸರ್ ಕೂಡ. Best supporting role female goes to Lakshmi Chitra for Padmaja Rao. Lakshmi.
ನನ್ನ short film Lakshmi ಇವತ್ತು 2 ಅವಾರ್ಡ್ಗಳನ್ನ ಇಲ್ಲಿ ಪಡ್ಕೊಂಡಿದೆ. ನಂಗೆ ತುಂಬ ಖುಷಿ ಆಗ್ತಿರೋದೇನು ಅಂದರೆ, ಇಲ್ಲಿ ಬೆಂಗಳೂರಲ್ಲಿ ನಡೀತಾ ಇರುವಂಥ ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ಸಲ್ಲಿ ಇದು ಒನ್ ಆಫ್ the best. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ಆಮೇಲೆ ಆಲ್ಮೋಸ್ಟ್ ಎಲ್ಲ ಫಿಲ್ಮ್ದು ಟ್ರೇಲರ್ಗಳನ್ನ ಪ್ಲೇ ಮಾಡಿದ್ರು. ಒಂದಕ್ಕಿಂತ ಒಂದು ಅದ್ಭುತವಾಗಿತ್ತು. ನಮ್ಮಮ್ಮ ಅಂತೂ ಎಷ್ಟು ಖುಷಿ ಪಟ್ರು ಅಂದರೆ ನೋಡ್ಬಿಟ್ಟು, ಎಂತೆಂಥ ಒಳ್ಳೆ ಒಳ್ಳೆ ಫಿಲ್ಮ್ಸ್ ಮಾಡಿದಾರಲ್ವಾ ಅಭಿ ಅಂತ ನನಗೆ ಹೇಳಿದ್ರು. ಸೊ ಇದರಲ್ಲಿ ನನಗೂ 2 ಅವಾರ್ಡ್ ಬಂದಿದೆ ಅಂದರೆ ತುಂಬ ಖುಷಿ. Best supporting actress Padmaja Rao madam ನನ್ನ ಚಿತ್ರಕ್ಕೆ, ಹಾಗೂ ಬೆಸ್ಟ್ ಸಿಂಗರ್ ಅಮಿತಾ ರವಿಕಿರಣ್ ನನ್ನ ಚಿತ್ರದಲ್ಲಿ ಯಾರೀಕಿ ಅನ್ನೋ ಒಂದು ಹಾಡಿದ್ದಕ್ಕಂತ ಪ್ರಶಸ್ತಿ ಬಂದಿದೆ. VK Studios ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ವೆರಿ ವೆಲ್ ಆರ್ಗನೈಸ್ಡ್ ಆ್ಯಂಕರಿಂಗ್ ಆಗಬಹುದು, ಇಲ್ಲಿ ಬಂದಿರುವಂಥ ಗೆಸ್ಟ್ಸ್ ಆಗಿರ್ಬೋದು, ಅವರು ಮೋಟಿವೇಶನಲ್ ಸ್ಪೀಚಸ್ ಕೊಟ್ಟಿರ್ಬೋದು, ಎಲ್ಲವೂ ತುಂಬ ಚೆನ್ನಾಗಿತ್ತು. Always grateful to VK Studios. Thank you so much.
ಎಲ್ಲರಿಗೂ thank you. ಅಷ್ಟೇ, ಎಲ್ಲ ಚೆನ್ನಾಗಿತ್ತು. ಪಿಕ್ಚರ್ ಎಲ್ಲ ಭಾಳ ಚಲೋ ಇದ್ದು, ನಂಗೆ ಭಾಳ ಸೇರ್ತು.